ವಡೋದರಾ ಸೇತುವೆ ಕುಸಿತವಾಗಿದೆ. ಗುಜರಾತಿನ ವಡೋದರದಲ್ಲಿ ಸೇತುವೆ ಕುಸಿದು ಬಿದ್ದು 9 ವಾಹನ ನದಿಗೆ ಬಿದ್ದು 9 ಜನ ಸಾವನ್ನಪ್ಪಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಕೆಶಿ ದೆಹಲಿಗೆ ಹೋಗಿದ್ದಾರೆ. ರಾಜಕೀಯ ಚರ್ಚೆಗಾಗಿ ಸಿಎಂ ಸಿದ್ದರಾಮಯ್ಯ ಮತ್ತು DKShivakumar ರಾಹುಲ್ ಗಾಂಧಿಯನ್ನು ಭೇಟಿ ಮಾಡಿದ್ದು ಸುದ್ದಿಯಾಗುತ್ತಿದೆ. ಗ್ರಾಮ ಪಂಚಾಯಿತಿ ತೆರಿಗೆ ಅಧಿಕಾರ ರದ್ದಾಗಿದೆ. ಕರ್ನಾಟಕ ಹೈಕೋರ್ಟ್ ಹೇಳಿದ ಹಾಗೆ KIADB ಉದ್ಯಮ ವಲಯಗಳಲ್ಲಿ ಗ್ರಾಮ ಪಂಚಾಯಿತಿ ತೆರಿಗೆ ಹಾಕಲು ಅಧಿಕಾರವಿಲ್ಲ. ಕರ್ನಾಟಕ ಆರ್ಥಿಕ ಬಿಕ್ಕಟ್ಟಿಗೆ ಬಿಜೆಪಿಯಿಂದ ಆರೋಪವಾಗಿದೆ. ಬಿಜೆಪಿ ನಾಯಕ ವಿಜಯೇಂದ್ರ ಹೇಳಿದ್ದಾರೆ, ರಾಜ್ಯದಲ್ಲಿ ಆರ್ಥಿಕ ಸ್ಥಿತಿ ಕೇಡಾಗಿದೆ ಎಂದು. ತಮಿಳುನಾಡಿನಲ್ಲಿ ಬಸ್ಗಳಿಗೆ ಟೋಲ್ ತಡೆ. ಹೈಕೋರ್ಟ್ ಆದೇಶ. ಟೋಲ್ ಬಾಕಿಯ ಕಾರಣದಿಂದ ತಮಿಳುನಾಡು ಸರ್ಕಾರದ ಬಸ್ಗಳು ಟೋಲ್ ಗೇಟ್ಗಳಲ್ಲಿ ನಿಲ್ಲಿಸಲು ಹೇಳಿದೆ. ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನದಲ್ಲೇ ಮುಂದುವರಿಯುತ್ತಾರೆ ಎಂದು ಗೃಹ ಸಚಿವರು ಹೇಳಿಕೆ ನೀಡಿದ್ದಾರೆ. ಹೌದು, ಸಿದ್ದರಾಮಯ್ಯ ಸಿಎಂ ಆಗಿಯೇ ಮುಂದುವರಿಯುತ್ತಾರೆ. ರಾಜಕೀಯದಲ್ಲಿ ನಡೆಯುತ್ತಿರುವ ಚರ್ಚೆಗೆ ಯಾರು ತಲೆ ಕೊಡಬೇಡಿ ಎಂದು ಹೇಳಿಕೆ ನೀಡಿದ್ದಾರೆ.